Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಬೇಕೇ ಬೇಕು, ವೈಜ್ಞಾನಿಕ ರೀತಿಯಲ್ಲಿ ಕಸ ವಿಲೇವಾರಿ ಘಟಕ ಬೇಕೇ ಬೇಕು ಎಂಬ ಘೋಷಣೆ ಒಂದು ಕಡೆ ಮೊಳಗ್ತಾ ಇದೆ. ಇನ್ನೊಂದು ಕಡೆ ಬೇಡವೇ ಬೇಡ, ವೈಜ್ಞಾನಿಕ ಕಸ ವಿಲೇವಾರಿ ಬೇಡವೇ ಬೇಡ ಎಂಬ ವಿರೋಧ ಘೋಷಣೆಗಳು ಮೊಳಗ್ತಾ ಇದೆ. ಹಾಗಾದರೆ ಮಾಲ್ದಾರೆ ಗ್ರಾಮ ಪಂಚಾಯಿತಿಯಲ್ಲಿ ಏನು ನಡೀತಾ ಇದೆ? ಈ ವ್ಯವಸ್ಥೆಯಲ್ಲಿ ಏನಾದರೂ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ಬೋದಾ? ಪೊಲೀಸರು ಏನಾದರೂ ಮಧ್ಯ ಪ್ರವೇಶ ಮಾಡ್ತಾರಾ? ಅಂಥ ಒಂದು ಸಿಚುಯೇಷನ್ನು ಮಾಲ್ದಲ್ಲಿ ಕ್ರಿಯೇಟ್ ಆಗ್ಬೋದಾ? ಇದಕ್ಕೆ ಯಾರು ಹೊಣೆ ಆಗ್ತಾರೆ? ಕೋಟಿ ಕೋಟಿ ಬೆಲೆ ಬಾಳುವ ಜಾಗವನ್ನು ಒಬ್ಬ ದಾನಿ 1 ಎಕರೆಯಷ್ಟು ಫ್ರೀಯಾಗಿ ಕೊಟ್ಟಿದ್ದಾನೆ. ಯಾತಕ್ಕಾಗಿ ಗೊತ್ತಾ? ಪಂಚಾಯಿತಿ ಮಟ್ಟದಲ್ಲಿ ವೈಜ್ಞಾನಿಕ ರೀತಿಯಲ್ಲಿ ಕಸ ವಿಲೇವಾರಿ ಆಗಲಿ ಅನ್ನೋ ಉದ್ದೇಶ ಆ ದಾನಿಯದಾಗಿದೆ. ಆಕ್ರೋಶಗೊಂಡ ಮಾಲ್ದಾರೆ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಕಸ ವಿಲೇವಾರಿಯಲ್ಲಿ ಪೊಲಿಟಿಕಲ್ ಎಂಟ್ರಿ ಆಯ್ತಾ ಅಂತ. ಈ ಒಂದು ಪ್ರತಿಭಟನೆಯಲ್ಲಿ ಮುಗ್ಧ ಅಮಾಯಕರನ್ನ ಏನಾದರೂ ದಿಕ್ ತಪ್ಪಿಸ್ತಾ ಇದ್ದಾರಾ?
ಬೇಕೇ ಬೇಕು, ಮಾಲ್ದಾರೆ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಹೇಳಿ ಧಿಕ್ಕಾರ.
ಮಾಲ್ದಾರೆ ಹಾಗೂ ಸಿದ್ದಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಕಸ ವಿಲೇವಾರಿ ಘಟಕ ವೈಜ್ಞಾನಿಕವಾಗಿ ಮಾಡುವಂತ ಘಟಕ. ಇದು ಯಾವುದೇ ಸಾರ್ವಜನಿಕರಿಗೆ ದುರುಪಯೋಗ ಆಗುವಂತ ಕೆಲಸ ಅಲ್ಲ. ಯಾಕೆಂತ ಹೇಳಿದ್ರೆ ಬಂಧುಗಳೇ, ಈ ಘಟಕ ಹಲವಾರು ವರ್ಷಗಳಿಂದ, ನಮಗೆ ತಿಳಿದ ಹಾಗೆ 20-25 ವರ್ಷಗಳಿಂದ ಕಸ ಎಲ್ಲ ರೋಡ್ ಬದಿಯಲ್ಲೇ ಬಿಸಾಕ್ತಾ ಇರೋದನ್ನ ನಾವು ನೋಡ್ತಾ ಇದ್ವಿ. ಆ ದಿವಸ ಕಸ ವಿಲೇವಾರಿ ಘಟಕ ಕಸ ವಿಲೇವಾರಿ ಘಟಕವನ್ನ ಬೇಡ ಅಂತ ಹೇಳಿ ಯಾರು ಈ ಸಂದರ್ಭದಲ್ಲಿ ನಮ್ಮ ಗ್ರಾಮದ ಸಾರ್ವಜನಿಕರ ಹಿತದೃಷ್ಟಿ ಕಾಪಾಡುವಂತ ನಿಟ್ಟಿನಲ್ಲಿ ಬೇಡ ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನನ್ನ ಒಂದು ಪ್ರಶ್ನೆಯನ್ನು ಮಾಡಬೇಕಾಗ್ತದೆ ಇವತ್ತು. ಬಂಧುಗಳೇ, ಈ ದಿವಸ ಬಹುಜನ ಸಮಾಜವಾದಿ ಪಕ್ಷದವರು ನೇರವಾಗಿ ಘಂಟಾಘೋಷವಾಗಿ ಹೇಳ್ತಾ ಇದ್ದೀರಿ, ಬಹುಜನ ಸಮಾಜವಾದಿ ಪಕ್ಷದವರು ಈ 20-25 ವರ್ಷದಿಂದ ಎಲ್ಲಿ ಇದ್ರು ಅನ್ನೋದನ್ನ ಅವ್ರೀಗ ನಮ್ಗೆ ಬಹಿರಂಗಪಡಿಸಬೇಕಾಗ್ತದೆ. ಬಂಧುಗಳೇ, 20-25 ವರ್ಷದಿಂದ ಸಾರ್ವಜನಿಕರಿಗೆ ಕಸ ಹಾಕಿ ಅದನ್ನ ವಿಶೇಷ ಘಟಕವನ್ನು ತಯಾರು ಮಾಡಿ ಅದನ್ನ ಬೈಫರ್ಕೇಶನ್ ಮಾಡುವಂತ ಯಂತ್ರವನ್ನು ಅಳವಡಿಸಿ ಆ ಜಾಗದಲ್ಲಿ ಯಾರಿಗೆ ಸಹ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನಡೆಸುವಂತ ಜಾಗವನ್ನ ಇವತ್ತು ಗುರುತಿಸ್ಕೊಟ್ಟಿದಾರಲ್ಲ, ಈ ಕೆಲಸವನ್ನ ಒಂದು ವಾರದಿಂದ ಈಗಾಗಲೇ ಪಂಚಾಯತ್ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದಾರಲ್ಲ ಬಹುಜನ ಸಮಾಜವಾದಿ ಪಕ್ಷದವರು, ಅಲ್ಲಿ ಇನ್ನೊಂದು ವರ್ಗದವರಿದ್ದಾರೆ ಹಾಗೂ ಹೆಚ್ಚಿಗೆ ಯಾರು ನಮ್ಮ ದಲಿತಿದ್ದಾರೆ ಅಂತ ಸುಳ್ಳನ್ನ ಹೇಳ್ತಾ ಇದ್ದಾರಲ್ಲ, ಅದನ್ನ ಅವರು ಸಾಬೀತು ಮಾಡ್ಲಿ. ಯಾಕಂತ ಹೇಳಿದ್ರೆ ಇವತ್ತು ಈ ಜಾಗವನ್ನ 14/14ರಲ್ಲಿ 1.09 ಜಾಗವನ್ನ ನಮಗೆ ದೇಣಿಗೆಯಾಗಿ ನೀಡಿದಾರಲ್ಲ, ಇವತ್ತು ಅವ್ರ ಜೊತೆ ಹೋರಾಟಕ್ಕೆ ಸಹಕಾರವನ್ನ ನೀಡ್ತಾ ಇದ್ದಾರಲ್ಲ, ಅವ್ರು ನಮಗೆ ಕೊಡ್ಲಿ, ಅವ್ರು ನಮಗೆ ಕೊಡ್ಲಿ ಅಂತ ನಾನು ಬಹಿರಂಗವಾಗಿ ಸವಾಲಾಗ್ತಾ ಇದ್ದೀನಿ ಇವತ್ತು. ಅವರಿಗೆ ನಮ್ಮವರು ಬಡವರು ಬದುಕೋದು ಕಷ್ಟ, ಬದುಕೋಬಾರ್ದು ಅವರಿಗೆ, ಬರೋರು ಮುಂದೆ ಬರಬಾರ್ದು. ಈ ರೀತಿಯ ಒಂದು ಮನೋಭಾವನೆಯನ್ನು ಇಟ್ಕೊಂಡು ಇವತ್ತು ಅವರಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರಲ್ಲ, ಸರಿನಾ ಇದು? ತಾವು ನಾವು ಗಮನಿಸಬೇಕಾಗ್ತದೆ ಬಂಧುಗಳೇ. ಇವತ್ತು 25 ವರ್ಷದಿಂದ ಯಾಕೆ ಮಾಡಲಿಲ್ಲ ಈ ಕೆಲಸವನ್ನು ಅವರು? ಈ 25 ವರ್ಷದಲ್ಲಿ ಆಗದೆ ಇರುವಂತ ಕೆಲಸವನ್ನ ಈ 1.5 ವರ್ಷದಲ್ಲಿ ಯಾರೋ ಒಬ್ರು ದಾನಿಗಳು ನಮಗೆ ಇವತ್ತು ಆ ಜಾಗವನ್ನ ನಮಗೆ ಕೊಟ್ಟಿರಲ್ಲ, ಸಾರ್ವಜನಿಕರಿಗೆ ಉಪಯೋಗಿಸ್ಕೊಳ್ಳಿ ಅಂತ, ನಮ್ಗೆ ಬೇಡ ಅಂತ ಹೇಳಿ ಆಗ್ತದೆ ಬಂಧುಗಳೇ. ತಾವು ಹೇಳಿ, ಜಾಗ ಬೇಕಾ ಬೇಡವಾ? ಬೇಕು. ಈ ಜಾಗವನ್ನ ನಾವು ಅಲ್ಲಿ ಬಳಸ್ಕೊಂಡೇ ಬಳಸ್ಕೊತೀವಿ. ಅಷ್ಟೇ ಪ್ರತಿಭಟನೆ ಮಾಡಿದ್ರು ಅವ್ರಿಗೆ ನಾವು ಶಾಂತಿಯುತವಾಗಿ ಪ್ರತಿಭಟನೆಯನ್ನು ಮಾಡಿ ಈ ಜಾಗವನ್ನ ಬಳಸೋ, ಯಾವುದೋ ಹೊರಗಡೆಯಿಂದ ಬಂದು ಇಲ್ಲಿ ದೊಣ್ಣೆ ನಾಯಕರು ಇಲ್ಲಿ ನಮ್ಮ ಜಾಗಕ್ಕೆ ಬಂದು ಕಟ್ಟಿ ಅದು ಬೇಕಾಗಿಲ್ಲ. ಇಲ್ಲಿ ನಾವು ಇದೇ ಜಾಗದಲ್ಲಿ ಹುಟ್ಟು ಬೆಳೆದು ಪ್ರತಿ ಒಂದು ಜಾಗವನ್ನ ನೋಡಿ ಎಲ್ಲಾ ಜನರ ಜೊತೆ ನಾವು ಸಾಮೂಹಿಕವಾಗಿ ಸಾಮಾಜಿಕವಾಗಿ ಎಲ್ಲರೂ ಇಲ್ಲಿ ಸುಸುಪ್ತದಿಂದ ಬದುಕ್ತಾ ಇದ್ದೀವಿ. ಅದನ್ನ ಅವರು ಇಲ್ಲಿ ಬಂದು ಸಾಮರಸ್ಯವನ್ನು ಕದಡೋದು ಬೇಡ. ಯಾವುದೇ ಕಾರಣಕ್ಕೆ ಹೇಳ್ತಾ ಇದ್ವಿ, ಅದೇ ಜಾಗದಲ್ಲಿ ನಾವು ಘಟಕವನ್ನ ಮಾಡೇ ತೀರಿಸ್ತೀವಿ. ಅದೇನೇ ಆಗಲಿ ಆ ಘಟಕವನ್ನ ನಾವು ಮಾಡೇ ತೀರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಬಂಧುಗಳೇ, ನಾವು ನಮ್ಮ ಹೋರಾಟ ಶಾಂತಿಯುತವಾಗಿರ್ಬೇಕು. ಯಾವುದೇ ಕಾರಣಕ್ಕೆ ಯಾರೇ ಏನೇ ಹೇಳಿದ್ರು ಸಹ ನಾವು ಉದ್ರಿಕ್ತಕ್ಕೊಳಗಾಗದೆ ನಾವು ಶಾಂತಿಯುತದಿಂದ ಈ ಪ್ರತಿಭಟನೆಯನ್ನು ಮಾಡಿ ಆ ಜಾಗದಲ್ಲೇ ನಾವು ಕಸ ವಿಲೇವಾರಿ ಘಟಕವನ್ನ ವೈಜ್ಞಾನಿಕವಾಗಿ, ಯಾವ ರೀತಿ ವೈಜ್ಞಾನಿಕವಾಗಿ, ಅಲ್ಲಿ ಪಾಪ ಜನರಿಗೆ ತಪ್ಪು ಕಲ್ಪನೆಯನ್ನು ಬಳಸ್ತಾ ಇದ್ದಾರೆ. ಯಾವ ರೀತಿ ಗಾಡಿ ತಂದು ಬಿಡ್ತಾರೆ, ತಗೊಂಡೋಗಿ ಅಲ್ಲಿ ಕಸ ಹಾಕ್ಬಿಡ್ತಾರೆ, ಗಾಡಿ ತಂದ್ಬಿಡ್ತಾರೆ, ಕಸ ತಗೊಂಡೋಗಿ ಅಲ್ಲಿ ಹಾಕ್ಬಿಡ್ತಾರೆ, ನಾಯಿ ಹಂದಿ ನರಿ ಎಲ್ಲ ಬಂದು ಹಾಕೊಂಡೋಗಿ ಮನೆ ಹತ್ರ ಹಾಕೋಂತ. ಅದು ಶುದ್ಧ ಸುಳ್ಳು ಬಂಧುಗಳೇ. ಅದರ ಸುತ್ತ ವೈಜ್ಞಾನಿಕವಾಗಿ ಕಾಂಪೌಂಡು, ಮಿಷಿನರಿ ಪ್ರತಿಯೊಂದು ಬಂದು ಕಸ ಬೇರೆ, ಪ್ಲಾಸ್ಟಿಕ್ ಬೇರೆ, ಕುಡಿಯುವ ಅದು ನೀರಿನ ಬಾಟ್ಲು ಬೇರೆ, ಇದನ್ನೆಲ್ಲವನ್ನು ಸಪ್ರೇಟ್ ಸಪ್ರೇಟ್ ಮಾಡಿ ಅದನ್ನ ಹೊರಗಡೆ ಡಿಸ್ಟಿಕ್ ಅವ್ರು ಬಂದು ತಗೊಂಡು ಹೋಗ್ತಾರೆ. ಈ ವಿಚಾರವನ್ನ ನಾವು ಇವತ್ತು ನೇರವಾಗಿ ಅವ್ರ ಗಮನಕ್ಕೆ ತರ್ತಾ ಇದೀವಿ. ಈ ವಿಚಾರವನ್ನ ಪ್ರತಿಭಟನೆ ಮಾಡಿ ಸುಳ್ಳನ್ನು ಹೇಳ್ತಾ ಇದಾರಲ್ಲ, ಅಲ್ಲಿರುವಂತ ಬಂದು ಅಲ್ಲಿ ಬಂದಂತ ಬಂಧುಗಳಿಗೆ ಅವ್ರು ತಿಳಿಸ್ಲಿ. ಸಿದ್ದಾಪುರ ಹಾಗೂ ಮಾಲ್ದಾರೆ ಪಂಚಾಯತಿಗೆ ಕಸ ವಿಲೇವಾರಿ ಘಟಕ ಮಾಡ್ಲಿಕ್ಕೆ ಜಾಗ ಇರ್ಲಿಲ್ಲಲ್ಲ, ಎಲ್ಲಿ ಸತ್ತಿದ್ರು ಇವ್ರು? ಇವತ್ತು ಜಾಗ ಸಿಕ್ತ ನಂತರ 30 ವರ್ಷದಿಂದ ಮಾರ್ಕೆಟ್ ಸಿದ್ದಾಪುರ ಮಾರ್ಕೆಟ್ ಒಳಗಡೆ ಕಸ ಹಾಕ್ತಾ ಇದ್ರಲ್ಲ, ಆದ್ರೆ ಎಲ್ಲಿ ತಗೊಂಡೋಗಿ ಹಾಕ್ಬೇಕು ನಾವು? ಎಲ್ಲ ಹಾಕ್ಬೇಕು ಹೇಳಿ? ಜಾಗ ಕೊಡ್ಲಿಲ್ಲ ಅವ್ರು ನಮ್ಗೆ. ಅವರು ಯಾರು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ವಿರೋಧವಾಗಿ, ಅವ್ರು ನಮ್ಗೆ ಜಾಗವನ್ನ ಕೊಡ್ಲಿ, ಎಲ್ಲಿ ತೋರ್ಸ್ಲಿ ಬಂದು ಇಂಥ ಜಾಗ ಅಂತ ಬಂದು ತೋರ್ಸ್ಲಿ. ಅದನ್ನು ಮಾಡ್ಲಿಕ್ಕೆ ಆಗಲ್ಲ, ಇವ್ರಿಗೆ ಕೊಟ್ಟ ಜಾಗನ ಬಳಸ್ಕೊಳ್ಳಿಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ರೆ ಅವರ ಭ್ರಮೆ ಇದು. ಆ ಜಾಗದಲ್ಲೇ ನಾವು ಕಸ ವಿಲೇವಾರಿ ಘಟಕವನ್ನ ಮಾಡೇ ತೀರಿಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಬಂಧುಗಳೇ, ನಮ್ಮ ಹೋರಾಟ ಶಾಂತಿಯುತವಾಗಿ ಮಾಡುವಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ.
ಸಿದ್ದಾಪುರ, ಅನಂತರ ಮಾಲ್ದಾರೆ ಕೂಡ ಬರುತ್ತೆ. ಈ ಎರಡೂ ಕೂಡ ಅತ್ಯಂತ ಜನಸಂದಣಿಯನ್ನು ಹೊಂದಿರತಕ್ಕಂಥ ಗ್ರಾಮ ಪಂಚಾಯತಿಗಳಾಗಿರುತ್ತವೆ. ಪ್ರತ್ಯೇಕವಾಗಿ ಸಿದ್ದಾಪುರ ಮತ್ತು ಮಾಲ್ದಾರೆಯನ್ನ ಗುರುತಿಸಿಕೊಂಡು ಜಿಲ್ಲಾ ಮಟ್ಟದಲ್ಲಿ ಕೂಡ ಇದರ ಬಗ್ಗೆ ದೊಡ್ಡ ಚರ್ಚೆಗಳು ಕೂಡ ಆಗಿದ್ದ ಉಂಟು. ಬಹುಶಃ ಇಲ್ಲಿ ಕಸ ವಿಲೇವಾರಿಯ ಒಂದು ದೊಡ್ಡ ಸಮಸ್ಯೆ ಪ್ರಮುಖವಾಗಿ ಕಳೆದ 25 ವರ್ಷಗಳಿಂದ ನಿರಂತರವಾಗಿ ಪತ್ರಿಕೆಗಳಲ್ಲಿ ಕೂಡ ನಾವು ನೋಡ್ತಾ ಇದ್ದೇವೆ. ಒಂದೊಂದು ರಾಜಕೀಯ ಪಕ್ಷಗಳು ಅದರ ಬಗ್ಗೆ ವಿರುದ್ಧವಾಗಿ ಹೋರಾಡುತ್ತಾ ಪ್ರತಿಭಟನೆ ಮಾಡುತ್ತಾ ಸರಿಯಾದ ರೀತಿಯಲ್ಲಿ ಅದನ್ನ ವಿಲೇವಾರಿ ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನ ಗ್ರಾಮ ಪಂಚಾಯಿತಿ ಮತ್ತು ಜಿಲ್ಲಾಡಳಿತ ಮುಂದೆ ತಂದಾಗ ನಾವು ಕೂಡ ಅದಕ್ಕೆ ಸೂಕ್ತವಾಗಿ ಸ್ಪಂದನೆ ಮಾಡುವ ರೀತಿಯಲ್ಲಿ ಒಬ್ಬ ಉದ್ಯಮಿ ಈ ಎಲ್ಲಾ ಸಮಸ್ಯೆಯನ್ನ ಮನಗಂಡು 1 ಎಕರೆ ಜಾಗವನ್ನ ತೆಗೆದುಕೊಂಡು 50 ಸೆಂಟ್ ಜಾಗ ಮಾಲ್ದಾರೆ ಗ್ರಾಮ ಪಂಚಾಯಿತಿ, 50 ಸೆಂಟ್ ಜಾಗ ಸಿದ್ದಾಪುರ ಗ್ರಾಮ ಪಂಚಾಯಿತಿಗೆ ಈ ಅವರ ಹೆಸರಿನಲ್ಲಿ ನೋಂದಣಿಯನ್ನ ಮಾಡಿಕೊಡ್ತಾರೆ. ಅವರ ಉದ್ದೇಶ ಇಷ್ಟೇ ಇದ್ದಿದ್ದು, ಕೊಡಗು ಜಿಲ್ಲೆಯಂತ ಸಿದ್ದಾಪುರದಲ್ಲಿ ನೈಸರ್ಗಿಕವಾಗಿಯೂ ಈ ಚೆನ್ನಾಗಿರಬೇಕು, ಉತ್ತಮ ಆರೋಗ್ಯ ಇರುವಂತಹ ಒಂದು ಸಮಾಜವನ್ನ ಇಲ್ಲಿ ನಾವು ಬೆಳೆಸಬೇಕು ಎಂಬ ನಿಟ್ಟಿನಲ್ಲಿ ಅವರು 1 ಎಕರೆ ಜಾಗವನ್ನು ನಮಗೆ ಮಾಲ್ದಾರೆ ಗ್ರಾಮದಲ್ಲಿ ಕೊಟ್ಟಿದ್ದಾರೆ. ಗ್ರಾಮದಲ್ಲಿ ಕೊಟ್ಟ ತಕ್ಷಣ ಎಲ್ಲರೂ ವಾಹನದಲ್ಲಿ ತಂದಲ್ಲಿ ಡಂಪ್ ಮಾಡುವುದೇನಿಲ್ಲ. ಇವತ್ತು ಜಿಲ್ಲೆಯಲ್ಲಿ ಹಲವಾರು ಗ್ರಾಮ ಪಂಚಾಯಿತಿಗಳಲ್ಲಿ ನೀವು ಹೋದಾಗ ಇದೇ ರೀತಿ ಘಟಕಗಳನ್ನು ಸ್ಥಾಪನೆ ಮಾಡೋದು ನೀವು ನೋಡಬಹುದು. ಇವತ್ತು ಉದಾಹರಣೆಗೆ ವಿರಾಜಪೇಟೆ ನಗರ ಪುರಸಭೆ ವ್ಯಾಪ್ತಿಯಲ್ಲಿರತಕ್ಕಂಥ ಕಸ ವಿಲೇವಾರಿಯನ್ನ ಬೇಟು RG ಗ್ರಾಮ ಪಂಚಾಯಿತಿಯಲ್ಲಿ ಅತಿ ಸುರಕ್ಷಿತವಾಗಿ ಮತ್ತು ವೈಜ್ಞಾನಿಕವಾಗಿ ಒಳ್ಳೆ ರೀತಿಯಲ್ಲಿ ಇಲ್ಲಿ ನಿರ್ವಹಣೆ ಮಾಡ್ತಾ ಇದ್ದಾರೆ.
ಬೇರೆ ವಿರಾಜಪೇಟೆ ನಗರದ ಮಾತ್ರ ಅಲ್ಲ ಅಲ್ಲಿ ಕಸ ವಿಲೇವಾರಿ ಆಗ್ತಾ ಇರೋದು. ಸುತ್ತಮುತ್ತಲ ಬೇಟೋಳಿ ಗ್ರಾಮ ಪಂಚಾಯತ್ ಇರ್ಬೋದು, ಬಿಟಂಗಾಲ ಗ್ರಾಮ ಪಂಚಾಯತ್ ಇರ್ಬೋದು, ಈ ಎಲ್ಲಾ ಕಸವನ್ನ ಅಲ್ಲಿ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಿ, ಹಸಿ ಕಸವನ್ನ ಬೇರೆ ಮಾಡಿ, ಒಣ ಕಸವನ್ನ ಬೇರೆ ಮಾಡಿ, ಹಸಿ ಕಸದಿಂದ ಅಲ್ಲಿ ಗೊಬ್ಬರವನ್ನ ತಯಾರು ಮಾಡುವಂತ ಒಂದು ಯೂನಿಟ್ ಅನ್ನ ಕೂಡ ಅಲ್ಲಿ ಪ್ರಾರಂಭ ಮಾಡಿ, ಆ ಗೊಬ್ಬರವನ್ನ ಅಲ್ಲೇ ಕೂಡ ಅತಿ ಬೇಡಿಕೆ ಇರುವಂತ ಒಂದು ಗೊಬ್ಬರ ಕೂಡ ಆಗಿರೋದ್ರಿಂದ ಅಲ್ಲೇ ಕೂಡ ಅದನ್ನ ವಿಲೇವಾರಿ ಕೂಡ ಮಾಡಿ ಆ ಪಂಚಾಯತಿಗೂ ಮತ್ತು ನಗರಸಭೆಗೂ ಒಂದು ಆದಾಯ ಬರುವಂತ ಒಂದು ವ್ಯವಸ್ಥೆ ಕೂಡ ಆಗಿದೆ. ಕೆಲವರು ಹೇಳ್ತಾರೆ ಇಲ್ಲಿ ದನಗಳು ಸಾಯ್ತದೆ, ಪ್ರಾಣಿ ಪಕ್ಷಿಗಳು ಹಾಳಾಗ್ತದೆ ಅಂತೇಳಿ. ಎಲ್ಲಿಯೂ ಕೂಡ ಇಲ್ಲ. ಇವತ್ತು ಉದಾಹರಣೆಗೆ ಪಾಲಿಬೆಟ್ಟವನ್ನು ತೆಗೆದುಕೊಂಡು ಹೋದ್ರೆ ಪಾಲಿಬೆಟ್ಟ ಗ್ರಾಮ ಪಂಚಾಯತ್ ಹಿಂಭಾಗದಲ್ಲೇ ಕೂಡ ಕಸ ವಿಲೇವಾರಿ ಘಟಕ ಆಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಇದು ಸುಳ್ಳು ಹೇಳೋದಂತ ವಿಚಾರ ಅಲ್ಲ. ಅಮ್ಮತ್ತಿ ಕಾರ್ಮಾಡಲ್ಲಿ ಮೊದಲ ರಸ್ತೆ ಬದಿಯಲ್ಲೇ ಒಂದು ಯೂನಿಟ್ ಅನ್ನು ಮಾಡಿದ್ದಾರೆ, ಅಲ್ಲಿಯೂ ಕೂಡ ನೀವು ನೋಡ್ಬೋದು. ಕೆದಮುಳ್ಳೂರು ಗ್ರಾಮ ಪಂಚಾಯತ್ ಹಿಂಭಾಗದಲ್ಲೇ ಒಂದು ಕಸ ವಿಲೇವಾರಿ ಘಟಕವನ್ನು ಮಾಡಿದ್ದಾರೆ, ಅಲ್ಲಿಯೂ ಕೂಡ ನೀವು ಹೋಗಿ ಪರಿಶೀಲನೆ ಮಾಡುವುದು. ಯಾವುದೇ ರೀತಿಯ ದ್ರವ ಪದಾರ್ಥಗಳು ಹಸಿ ಕಸದಿಂದ ಹೊರಗಡೆ ಬರುತ್ತಾ ಇಲ್ಲ. ಅದರ ಸುತ್ತ ಆವರಣ ಗೋಡೆಗಳನ್ನು ಮಾಡಿ ಸುರಕ್ಷಿತವಾದ ರೀತಿಯಲ್ಲಿ ಅದನ್ನು ವೈಜ್ಞಾನಿಕವಾಗಿ ಮಾಡ್ತಾರೆ. ಕೆಲವರು ಅಪಪ್ರಚಾರ ಮಾಡೋದು, ಏನೂ ಮಾಡೋದಿಲ್ಲ, ಹಂಗೆ ತಂದು ಸುರಿತಾರೆ ಅಂತೇಳಿ. ಯಾರು ಕೂಡ ಈಗ ಆ ರೀತಿ ವ್ಯವಸ್ಥೆಗೆ ಹೋಗ್ತಾ ಇಲ್ಲ. ಈ ಹಿಂದೆ ಇತ್ತು, ಇಲ್ಲ ಅಂತ ಹೇಳಲಿಕ್ಕೆ ನಾನು ತಯಾರಿಲ್ಲ. ಹಿಂದೆ ಜಾಗ ಸಿಕ್ಕಿದಾಗ ಎಲ್ಲತ್ತರಲ್ಲೇ ತಗೊಂಡು ಆಗ್ತಾ ಇದ್ರು, ಈಗ ಆಗಿಲ್ಲ. ಇವತ್ತು ನೀವು ಸಿದ್ದಾಪುರ ಪಂಚಾಯತ್ ವ್ಯಾಪ್ತಿಯಲ್ಲಿರತಕ್ಕಂತ ಎಲ್ಲ ರಸ್ತೆಗಳಲ್ಲಿ ಹೋದರೂ ಕೂಡ ನೀವೇ ಹೇಳ್ತೀರಿ, ಅಯ್ಯೋ ಇದಕ್ಕೆ ಒಂದು ಶಾಶ್ವತ ಪರಿಹಾರ ಕಂಡುಕೊಳ್ಳಿಕ್ಕೆ ಆಗ್ತಾ ಇಲ್ವಾ ಅಂತೇಳಿ. ಅದೇ ನೀವ್ ಹೇಳ್ತೀರಿ ಇವತ್ತು ಅಲ್ಲಿ ಕಸ ವಿಲೇವಾರಿ ಮಾಡೋದು ಬೇಡ ಅಂತೇಳಿ. ನಾವು ಯಾವ ವಿರುದ್ಧವೂ ಕೂಡ ಹೋರಾಟ ಮಾಡ್ತಾ ಇಲ್ಲ. ಈ ಒಂದು ರಾಜಕೀಯ ಹಿನ್ನೆಲೆಯಲ್ಲಿ ಇದನ್ನು ವಿರೋಧ ಮಾಡ್ತಾರೆ ವಿನಃ ಸ್ವತಃ ಅವರು ಯಾರು ಕೂಡ ಅಲ್ಲಿ ಪ್ರತಿಭಟನೆಯಲ್ಲಿ ಕೂತವರು ಕೂಡ ಯಾರು ಕೂಡ ಇದು ಸ್ವಂತ ಶಕ್ತಿಯಿಂದ ಅವರು ಪ್ರತಿಭಟನೆ ಮಾಡ್ತಾ ಇಲ್ಲ. ರಾಜಕೀಯ ಪ್ರೇರಿತವಾಗಿ ಇದನ್ನ 20-25 ವರ್ಷ ಮಾಡಿದ ಒಂದು ಸಾಧನೆಯನ್ನ ಈ ಭಾಗದ ಶಾಸಕರ ಒತ್ತಾಯದ ಮೇಲೆಗೆ ಇಲ್ಲಿ ಒಂದು ಯೂನಿಟ್ ಅನ್ನು ತೆರೆಯುವಾಗ ಅದು ಅವರಿಗೆ ಜೀರ್ಣಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಕೆಲವು ವಿಚಾರಗಳನ್ನ ಅಪಪ್ರಚಾರದ ಮುಖಾಂತರ ಈ ಗ್ರಾಮದಲ್ಲಿ ಪ್ರಚಾರ ಪಡಿಸ್ತಾ ಇದ್ದಾರೆ. ನಿಮ್ ತೋಟಕ್ಕೆ ಕಸವನ್ನು ತಂದಾಕ್ತಾರೆ, ನಿಮ್ ತೋಟದಲ್ಲಿ ನಾಯಿಗಳು ಎಳ್ಕೊ ಬರ್ತಾರೆ ಅಂತ. ಯಾವ ಕಾರಣಕ್ಕೂ ಇಲ್ಲ. 8 ಅಡಿ ಎತ್ತರದ ಆವರಣ ಗೋಡೆಯನ್ನು ಅಲ್ಲಿ ನಿರ್ಮಾಣ ಮಾಡ್ತಾರೆ, ಅದಕ್ಕೊಂದು ಗೇಟ್ ಅನ್ನು ಕೂಡ ಅಳವಡಿಸ್ತಾರೆ, CC camera ಕೂಡ ಅದಕ್ಕೆ ಸುತ್ತ ಇರುತ್ತೆ, ಎಲ್ಲಿಯೂ ಕೂಡ ಹೋಗೋದಿಲ್ಲ. ಮತ್ತೆ ಜಲಚರಗಳಲ್ಲಿ ಹಾಳಾಗ್ತದೆ, ನೀರು ಹೋಗಿ ಲಕ್ಷ್ಮಣ ತೀರ್ಥ ನದಿಗೆ ಸೇರ್ತದೆ ಅಂತ ಹೇಳಿ ಪತ್ರಿಕೆಯಲ್ಲಿ ಓದಿದೆ. ನನಗೆ ಆಶ್ಚರ್ಯ ಆಗ್ತಾ ಒಂದು ಲಕ್ಷ್ಮಣ ತೀರ್ಥ ನದಿ ಇರೋದು ಇಲ್ಲೂ, ಕಾವೇರಿ ನದಿ ಹೇಳಿದ್ರೆ ಒಪ್ಕೋಬೋದಿತ್ತು. ಲಕ್ಷ್ಮಣ ತೀರ್ಥ ನದಿ ಇಲ್ಲಿಂದ 16-18 ಕಿಲೋಮೀಟರ್ ಹುಣಸೂರು ಗಂಟೆ ಗೋಣಿಕೊಪ್ಪ ಗಂಟೆ ಹೋಗ್ಬೇಕಾಗ್ತದೆ. ಬಟ್ ಅಲ್ಲಿ ಆ ಸ್ಥಳ ಪರಿಶೀಲನೆ ಮಾಡಿದಾಗ ಅಲ್ಲಿ ಚರಂಡಿ ಮಾತ್ರ ಇದೆ, ನೀರು ಹರಿಯುವಂತ ಯಾವುದೇ ವ್ಯವಸ್ಥೆಗಳು ಕಾಣ್ತಾ ಇಲ್ಲ. ಮಳೆಗಾಲದಲ್ಲಿ ಸಾಧಾರಣ ಎಲ್ಲಾ ಕಡೆ ನೀರು ಹರಿಯುವ ರೀತಿಯಲ್ಲಿ ಅಲ್ಲಿ ಕೂಡ ಹರಿಯುತ್ತದೆ. ಹಾಗಾಗಿ ಆ ನೀರನ್ನ ಸರಾಗವಾಗಿ ಹೋಗುವಂತ ವ್ಯವಸ್ಥೆ ಕೂಡ ಅಲ್ಲಿ ಚರಂಡಿ ಮುಖಾಂತರ, ಅಲ್ಲಿ ಚರಂಡಿಯೇ ಇರೋದು, ಯಾರು ಕೂಡ ಹೋದ್ರೆ ಅಲ್ಲಿ ತೋಟ ವ್ಯವಸ್ಥೆ ಕಾಣ್ತಾ ಇಲ್ಲ. ಒಂದು ಚರಂಡಿ ಇದೆ, ಅದನ್ನ ತೋಡು ಲಕ್ಷ್ಮಣ ತೀರ್ಥಕ್ಕೆ ಹೋಗ್ತದೆ, ಅಲ್ಲಿ ಹೋಗ್ತದೆ, ನೀರು ಮಲಿನ ಆಗ್ತದೆ ಅಂತೇಳಿ. ಈಗ ಸಿದ್ದಾಪುರದಲ್ಲಿರುವಂತ ಕಸ ವಿಲೇವಾರಿ ಯಾರೋ ಒಬ್ರು ಹೇಳಿದ್ರು ಕಾವೇರಿ ನದಿಗೆ ಸೇರ್ತಾ ಇದೆ ಅಂತೇಳಿ.
ಇದೆಲ್ಲ ಅಪಪ್ರಚಾರ ಮಾಡುವಂತ ವ್ಯವಸ್ಥೆಗಳು. ಇದೇ ಅಪಪ್ರಚಾರವನ್ನ ಯಾವ ರೀತಿ ಮೆಟ್ಟಬೇಕು ಅಂತ ಹೇಳೋದು ಕೂಡ ಈ ಗ್ರಾಮದ ಜನತೆ ತಿಳ್ಕೋಬೇಕು. ಇಲ್ಲಿ ವೈಜ್ಞಾನಿಕವಾಗಿ ನಿಮಗೆ ಪ್ರತಿಭಟನೆ ಮಾಡೋ ಹಕ್ಕಿದೆ, ಸಂವಿಧಾನ ಕೊಟ್ಟಿದೆ. ಆದ್ರೆ ಯಾವ ರೀತಿ ಮಾಡಬೇಕು ಅಂತ ಹೇಳೋದು ಕೂಡ ನೀವು ನೋಡ್ಬೇಕು. ಸಮಾಜದ ಹಿತದೃಷ್ಟಿಯಿಂದ, ಸಮಾಜದ ಒಳಿತಿಗಾಗಿ, ಆರೋಗ್ಯ ಮೇಲ್ಬರ್ಬೇಕಾಗಿ ಈ ಅಂತ ಒಳ್ಳೆ ಘಟಕಗಳನ್ನು ಸ್ಥಾಪನೆ ಮಾಡುವಾಗ ನೀವು ಅದಕ್ಕೆ ಸಹಕಾರ ಕೊಡೋದು ವಿನಃ ಪ್ರತಿಭಟನೆ ಮಾಡೋದು ಸರಿಯಲ್ಲ. ತಾವು ಕೂಡ ಗ್ರಾಮ ಪಂಚಾಯತಿಯವರ ಜೊತೆ ಸಹಕಾರ ಕೈ ಜೋಡಿಸಿ ಮುಂದೆ ನಿಮ್ಮ ಸಮಸ್ಯೆಗಳೇನಿದ್ರೆ ಅದನ್ನ ಪರಿಹಾರ ನಿಟ್ಟಿನಲ್ಲಿ ಕೂಡ ನಾವು ಚರ್ಚೆಗೆ ತಯಾರಿದ್ದೀವಿ. ನೀವು ಕೂಡ ಬನ್ನಿ, CEO ಬರ್ತಾರೆ, CS ಬರ್ತಾರೆ. ಇದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಅನುದಾನ ಕೂಡ ಕಸ ವಿಲೇವಾರಿ ಕೊಡ್ತಾ ಇದೆ, ಅದನ್ನು ಕೂಡ ತಾವು ಮನದಟ್ಟು ಮಾಡ್ಕೋಬೇಕಾಗ್ತದೆ. ಇದು ಬೇರೆ ಜಿಲ್ಲಾಡಳಿತ ಮತ್ತು ಗ್ರಾಮ ಪಂಚಾಯತಿ ಮಾಡುವಂತ ವ್ಯವಸ್ಥೆ ಅಲ್ಲ, ರಾಜ್ಯ ಸರ್ಕಾರವೇ ಕೂಡ ಈ ಕಸ ವಿಲೇವಾರಿಗೆ ಜಾಗಕ್ಕೆ ಮತ್ತು ಅದಕ್ಕೆ ಬೇಕಾದಂತಹ ವಸ್ತುಗಳನ್ನ ಖರೀದಿಗೆ ದುಡ್ಡು ಕೊಡುವಂತವರು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು. ಅಂತ ನಿಟ್ಟಿನಲ್ಲಿ ನೀವು ಪ್ರತಿಭಟನೆ ಮಾಡಿ ಸುಮ್ಮನೆ ಗ್ರಾಮದಲ್ಲಿ ಗೊಂದಲ ಮತ್ತು ಅಶಾಂತಿಯನ್ನ ಉಂಟು ಮಾಡೋ ಬದಲು ತಾವು ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ಹೇಳಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
നല്ലവരായ നാട്ടുകാരെ, ഇത് ലോകാ അതിശയത്തിൽപ്പെട്ട ഒരു സംഗതിയാണ്. എന്ന് പറഞ്ഞാൽ എല്ലാ നല്ല കാര്യങ്ങളും ചെയ്യുമ്പോൾ ഒരു തടസ്സം ഉണ്ടാവും. അത് എന്തിനാണെന്നറിയാവോ? അത് ഉണ്ടാകാൻ വേണ്ടിയിട്ടാണ്. അത് കെട്ടിയിട്ടേ കെട്ടും. അതുകൊണ്ട് അണക്കെട്ട് കെട്ടുമ്പോഴും തടുത്ത്, ചന്ദ്രലോകത്ത് പോയ തടുത്ത്. അതുകൊണ്ട് ഈ തടസ്സങ്ങളൊക്കെ നല്ലതിന് വേണ്ടിയിട്ടാണ് എന്ന് നമ്മൾ വിചാരിക്കുക. എന്ന് പറഞ്ഞാൽ ഇത് പണ്ടത്തെ പോലെയല്ല. ഇന്ന് ബാഹ്യാകാശത്ത് പോയിട്ട് 30 ദിവസം അല്ലെങ്കിൽ 7 മാസം നിന്നിട്ട് ഭൂമിയിലേക്ക് ഇറങ്ങി വരുന്നുണ്ട്. കേവലം ഇവിടുത്തെ കച്ചറ കൊണ്ടുവന്നിട്ട് ഇവിടെ ഇട്ടിട്ട് ജനങ്ങൾക്ക് യാതൊരു ബുദ്ധിമുട്ടും ഉണ്ടാവുകയില്ല. അത് വൈജ്ഞാനികമായിട്ട് അതിന്റെ പുല്ലും വേരും പ്ലാസ്റ്റിക്കും അതിന്റെ ഗൊബറയെല്ലാം മാറ്റി മാറ്റി സുരക്ഷിതമായ സ്ഥലങ്ങളിലേക്ക് എത്തിക്കേണ്ട കടമ ഇന്ന് നമ്മുടെ ഇന്ത്യൻ ഭരണ സംവിധാനത്തിലുണ്ട്, ഇന്ത്യൻ സയൻസിനുണ്ട്, ഇന്ത്യൻ എല്ലാ സംവിധാനത്തിലുമുണ്ട്. അതുകൊണ്ട് നിങ്ങൾ ഈ നാട്ടുകാരും പേടിക്കണ്ട. അവർക്ക് എന്തോ പാവം തെറ്റ് പറ്റിപ്പോയി, ആരോ പറഞ്ഞ് അവർ പോയി ഇരുന്ന്, അത് തെറ്റില്ല, അവരുടെ തെറ്റില്ല. ഞാൻ അവരെയും സ്വാഗതം ചെയ്യുന്നു. കാരണം ഇത് ഇത്രയ്ക്ക് വിപുലമായിട്ടാകണമെങ്കിൽ അവരവിടെ സമരം ഇരുന്നത് കൊണ്ടാണ് നമ്മുടെ സർക്കാർ ഇത് നല്ല രീതിയിൽ ചെയ്യാൻ പോകുന്നത്. അല്ലെങ്കിൽ ഈ പറയുന്ന മാതിരി എന്തെങ്കിലും കാണിക്കൊണ്ടുമായിരുന്നു. ഇല്ല, അതിന് കാമ്പൗണ്ട് കെട്ടും, അതിന് ഈ ഇവർ പറയുന്നത് മാതിരി CC camera വെക്കും, അതിന് പിന്നെ മാസങ്ങളിൽ അതിന്റെ എഞ്ചിനീയർമാർ വന്നിട്ട് പരിശോധിക്കും, അവിടെ കാട്ടുമൃഗങ്ങൾ പോകുന്നുണ്ടോ എന്ന് നോക്കും, അവിടെ കുട്ടികൾ പോകാൻ പാടില്ല എന്നുള്ള എല്ലാ സംവിധാനങ്ങളും. കേരളത്തിൽ പോയി നോക്ക്, കസ പോരാ എന്ന് വെച്ചാൽ വേസ്റ്റ് പോരാ, കിട്ടുന്നില്ല. വേസ്റ്റ് കിട്ടാനായി വീടുകളിൽ വന്നിട്ട് വേസ്റ്റ് എടുത്തിട്ട് പോയിട്ടാണ് ആ സംവിധാനങ്ങൾ അവിടുത്തെ നാട്ടുകാർ ചെയ്യുന്നത്. അത് ഗൊബറ ഇനത്തിലും മറ്റുള്ള പ്ലാസ്റ്റിക് ഇനത്തിലൊക്കെ വേർതിരിച്ച് അവിടെ അതിനായിട്ട് ജോലിക്കാർക്ക് ഇപ്പൊ കിട്ടാനില്ല. അതിനുവേണ്ടി ജോലിക്കാർ ഇപ്പൊ ക്യൂ നിൽക്കുകയാണ്. എന്ന് വെച്ചാൽ തൊഴിലിന് വേണ്ടി ജനങ്ങൾ, അതിനുവേണ്ടി തൊഴിലിന് വേണ്ടി ജനങ്ങൾ നിൽക്കുകയാണ്. അവർ തന്നെ ഇൻട്രസ്റ്റ് ആയിട്ട് ചെയ്യുകയാണ്. അതുകൊണ്ട് ഞാൻ പറയുകയാണ്, ഇത് തടസ്സപ്പെടുത്തരുത്. ഇതൊരു നല്ല കാര്യമാണ്. ഇതിനു വേണ്ടി പ്രവർത്തിച്ച മാൽദാരി പഞ്ചായത്തിന്റെ ഭരണ സംവിധാനത്തിനും സിദ്ധാപുരത്തിന്റെ പഞ്ചായത്ത് പ്രസിഡന്റ്, സോണൽ അധ്യക്ഷന്, ഇതിന് പുറകെ പ്രവർത്തിച്ച എല്ലാവർക്കും എന്റെ ആയിരം ആയിരം അഭിനന്ദനങ്ങൾ അർപ്പിച്ചുകൊണ്ട് ഞാൻ എന്റെ രണ്ട് വാക്കുകൾ നിർത്തുകയാണ്.
ನಮ್ಮ ಎಲ್ಲ ಮಾಲ್ದಾರೆ, ಚನ್ನಯ್ಯನಕೋಟೆ, ಪಾಲಿಬೆಟ್ಟ, ನಾವು ಹೊಸೂರು, ಸಿದ್ದಾಪುರ ಎಲ್ಲಾ ಭಾಗದಿಂದ ಬಂದಿರುವಂತಹ ನಮ್ಮ ಎಲ್ಲಾ ಬಂಧು ಬಾಂಧವರಿಗೆ ಮೊದಲನೇದಾಗಿ ನಮಸ್ಕಾರಗಳನ್ನ ಹೇಳ್ತೀವಿ. ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳು ಎಲ್ಲೇ ನಡೀತಾ ಇರ್ಲಿ, ನಾವೆಲ್ಲರೂ ಅದನ್ನ ಮುಕ್ತವಾಗಿ ಅದನ್ನ ಸ್ವೀಕಾರ ಮಾಡ್ಬೇಕು. ಅದು ಮೊದಲನೇದು. ಯಾಕೆಂದ್ರೆ ಅದು ಅಭಿವೃದ್ಧಿ ಇರೋದೇ ನಮಗೋಸ್ಕರ. ಅದ್ರಲ್ಲೂ ಕೂಡ ನಾವು ಜಾತಿ, ಧರ್ಮ, ಇನ್ನೊಂದು ಮತ್ತೊಂದು ಇದನ್ನೆಲ್ಲ ಹುಡ್ಕೊಂಡು ಹೋಗ್ತಿದೀವಿ ಅಂತ ಹೇಳಿದ್ರೆ, ಯಾಕೆಂದ್ರೆ ಇಷ್ಟು ವರ್ಷ ಏನಾಗಿದೆ ಈಗ ಹೇಳ್ತಾ ಇದ್ರು, 20-25 ವರ್ಷದಿಂದ ಕೊಡಗಿನ ಪರಿಸ್ಥಿತಿ ಹೆಂಗಿತ್ತು ಅಂತ ನಾವು ಯೋಚನೆ ಮಾಡಿದ್ರೆ ಅಭಿವೃದ್ಧಿ ಅನ್ನೋದು ಮರೀಚಿಕೆ ಆಗೋಗಿತ್ತು. ಈಗ ನಿಜವಾಗ್ಲೂ ನಮ್ಮ ಶಾಸಕರು ಬಂದ ನಂತರ, ನಮ್ಮ ಪೊನ್ನಣ್ಣ ಸರ್ ಬಂದ ನಂತರ ಎಷ್ಟೊಂದು ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದ್ದಾವೆ ಅಂತ ಹೇಳಿದ್ರೆ, ನಾವು ಇಲ್ಲಿ ಯಾವುದೇ ಒಂದು ಯೋಜನೆಗಳು ಆಗ್ತಾ ಇದ್ದಾವೆ ಅಂತ ಹೇಳಿದ್ರೆ ಯಾವುದೋ ಒಂದು ಪಕ್ಷಕ್ಕೆ ಅಲ್ಲವೇ ಅಲ್ಲ, ಅದು ಅಲ್ಲಿರುವಂತಹ ಸಮಸ್ತ ನಾಗರಿಕರ ಒಳ್ಳೇದಕ್ಕೋಸ್ಕರ ಮಾಡುವಂತಹ ಯೋಜನೆಗಳು. ಇದು ಈ ಒಂದು ಯೋಜನೆ ಬಗ್ಗೆ ನಾವು ಈ ಕಸ ವಿಲೇವಾರಿ ಘಟಕದ ಬಗ್ಗೆ ವಿಚಾರಣೆ ಮಾಡಿದಾಗ ಆರೆಂಜ್ ಕೌಂಟಿ ಅವರು ನಾವು ಅವ್ರಿಗೆ ಒಂದು ಮೆಚ್ಚುಗೆಯನ್ನ ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಬೇಕಾಗತ್ತೆ. 1 ಎಕರೆ ಜಾಗ, ಅದು ಕೊಡಗಿನ ಈ ಭಾಗದಲ್ಲಿ 1 ಎಕರೆ ಜಾಗ ಅಂದ್ರೆ ಅದರ ಮೌಲ್ಯವನ್ನ ನೀವೇ ಅಂದಾಜು ಮಾಡಿ. 1 ಎಕರೆ ಜಾಗವನ್ನ ಕಸ ವಿಲೇವಾರಿ ಘಟಕಕ್ಕೆ ಅವ್ರು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಕಾರ್ಯಕ್ರಮ ಒಳ್ಳೇದ ಕೆಟ್ಟದ? ಯಾರಾದ್ರೂ ಲಕ್ಷಾಂತರ ರೂಪಾಯಿಯನ್ನ ಇನ್ವೆಸ್ಟ್ ಮಾಡ್ತಿದ್ದಾರೆ ಜನೋಪಯೋಗಿ ಕೆಲಸಕ್ಕೆ ಅಂತ ಹೇಳ್ಬೇಕಾದ್ರೆ ನಾವು ಮೊದಲನೇದಾಗಿ ಅವ್ರಿಗೆ ಶ್ಲಾಘನೆಯನ್ನ ಹೇಳ್ಬೇಕು. ಈಗಾಗ್ಲೇ ನಾವು ಹಿಂದೆ ಎಲ್ಲ ನೆಲ್ಲಿದುಕೇರಿಯಿಂದ ಸೇತುವೆ ದಾಟಿ ಬರ್ತಾ ಇರ್ಬೇಕಾದ್ರೆ ಎಷ್ಟು ನೀವೆಲ್ಲರೂ ಗಮನಿಸಿದ್ದೀರಿ, ಆ ಜಾಗವನ್ನ ಕ್ರಾಸ್ ಮಾಡಕ್ಕೆ ಆಗ್ತಾ ಇರ್ಲಿಲ್ಲ, ಅಷ್ಟೊಂದು ಸ್ಮೆಲ್ ಬರ್ತಾ ಇತ್ತು ಅಲ್ವಾ? ಇಂಥ ಪರಿಸ್ಥಿತಿ ಕೊಡಗಿನ ಹಲವಾರು ಭಾಗಗಳಲ್ಲಿ ಕಂಡು ಬಂದಿತ್ತು, ನಾವೆಲ್ಲರೂ ಕೂಡ ಗಮನಿಸಿದೀವಿ. ಈಗ ಒಂದು ಆಧುನಿಕವಾದ ತಂತ್ರಜ್ಞಾನ ಬಳಸ್ಕೊಂಡು ಏನೋ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ಹೋದಾಗ ನಾವೆಲ್ಲನೂ ಅದನ್ನ ಆಕ್ಸೆಪ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸುಮಾರು 14/14 ಸರ್ವೆ ನಂಬರ್ ಇಲ್ಲಿ ಆರೆಂಜ್ ಕೌಂಟಿಯವರು ಕೊಟ್ಟಿರುವಂತಹ ಒಂದು ಇಲ್ಲಿ 50 ಸೆಂಟ್ ಮಾಲ್ದಾರೆಗೆ 50 ಸೆಂಟ್ ಸಿದ್ದಾಪುರಕ್ಕೆ ಕೊಟ್ಟಿರುವಂತಹ ವೈಜ್ಞಾನಿಕ ವಿಲೇವಾರಿ ಘಟಕ ಏನಾಗುತ್ತೆ, ಹಿಂದೆ ಎಲ್ಲ ನಾವು ಅವಾಗ ತಂತ್ರಜ್ಞಾನಗಳು ಅಭಿವೃದ್ಧಿ ಆಗಿರ್ಲಿಲ್ಲ. ಏನ್ ಮಾಡ್ತಾ ಇದ್ರು, ಕಸವನ್ನ ಒಟ್ಟಾರೆಯಾಗಿ ಸಂಗ್ರಹ ಮಾಡಿ ಎಲ್ಲ ಒಂದು ಖಾಲಿ ಜಾಗ ಇರೋ ಕಡೆಗೆ ತಂದು ಅದನ್ನ ಹಾಕ್ಬಿಡ್ತಾ ಇದ್ರು. ಸಹಜವಾಗಿ ಅದು ಅಲ್ಲಿ ಕೊಳೆತು ವಾಸನೆ ಬಂದು ಆ ಸುತ್ತಲಿನ ಪರಿಸರ ಕೂಡ ಹಾಳಾಗ್ತಾ ಇತ್ತು. ಇದನ್ನ ನಾವು ಹಿಂದಿನಿಂದಲೂ ಗಮನಿಸಿದೀವಿ. ಆದ್ರೆ ಪರಿಸ್ಥಿತಿ ಹಾಗಿಲ್ಲ. ವಿಜ್ಞಾನ ಮತ್ತು ತಂತ್ರಜ್ಞಾನಗಳು ಮುಂದುವರಿತಾ ಬರ್ತಿದ್ದ ಹಾಗೆ ಈ ಒಂದು ವೈಜ್ಞಾನಿಕ ವಿಲೇವಾರಿ ಘಟಕ, ಕಸ ವಿಲೇವಾರಿ ಘಟಕ ಕೂಡ ಒಂದು ವಿಜ್ಞಾನದ ಒಂದು ಕೊಡುಗೆನೆ. ಅದನ್ನ ಇವತ್ತು ನಾವು ಆಧುನಿಕ ತಂತ್ರಜ್ಞಾನದಲ್ಲಿ ಅದನ್ನ ನಾವು ಸ್ವಾಗತ ಮಾಡ್ಬೇಕು. ಇದ್ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಪಂಚಾಯತಿಗಳಿಂದ ಪ್ರತಿಯೊಂದು ಮನೆ ಮನೆಗೂ ಕೂಡ ಮಾಹಿತಿ ಹೋಗುತ್ತೆ. ಏನು ಅಂತ ಹೇಳಿದ್ರೆ, ನೀವು ಎರಡು ಬಾಕ್ಸ್ ಅನ್ನ ಇಡ್ತಾರೆ, ಅವರು ಪಂಚಾಯತಿಯವರೇ ಕೊಟ್ಟಿದ್ದಾರೆ ಈಗಾಗ್ಲೇ. ಒಂದು ಹಸಿ ಕಸ ಮತ್ತು ಒಣ ಕಸವನ್ನ ಪ್ರತ್ಯೇಕವಾಗಿ ನಾವು, ಇದು ನಮ್ಮ ಜವಾಬ್ದಾರಿ, ನಾವು ಪ್ರತ್ಯೇಕವಾಗಿ ವಿಂಗಡಿಸಿ ನಾವು ಕಸ ವಿಲೇವಾರಿ ಕಸವನ್ನ ಸಂಗ್ರಹ ಮಾಡೋ ಸಂದರ್ಭದಲ್ಲಿ ಅವರು ಅನೌನ್ಸ್ ಮಾಡ್ತಾರೆ, ಈ ದಿನ ನಾವು ಒಣ ಕಸವನ್ನ ಮಾತ್ರ ನಾವು ತಗೊಳ್ತೀವಿ ಅಂತ ಅನೌನ್ಸ್ ಮಾಡ್ಕೊಂಡ್ ಬರ್ತಾರೆ. ಆ ದಿನ ನಾವು ಒಣ ಕಸವನ್ನ ಮಾತ್ರ ಕೊಡ್ಬೇಕಾಗುತ್ತೆ. ಒಣ ಕಸ ಅಂದ್ರೆ ನಮ್ಗೆ ಈಗಾಗ್ಲೇ ಗೊತ್ತಿದೆ, ಅದು ಪ್ಲಾಸ್ಟಿಕ್ ಆಗಿರ್ಬೋದು ಅಥವಾ ಬಾಟಲ್ಗಳಾಗಿರ್ಬೋದು, ಪ್ಲಾಸ್ಟಿಕ್ ಪೇಪರ್ಸ್ ಆಗಿರ್ಬೋದು, ಬ್ಯಾಗ್ಸ್ ಆಗಿರ್ಬೋದು, ಇವೆಲ್ಲ ಒಣ ಕಸದ ಇದ್ರಲ್ಲಿ ಬರುತ್ತೆ. ಇನ್ನೊಂದ್ ದಿನ ಅವ್ರು ಅನೌನ್ಸ್ ಮಾಡ್ತಾರೆ, ಇವತ್ತು ಹಸಿ ಕಸವನ್ನ ಮಾತ್ರ ನಾವು ಕಲೆಕ್ಟ್ ಮಾಡ್ತೀವಿ ಅಂತ ಹೇಳ್ಬೇಕಾದ್ರೆ ಅವತ್ತು ನಾವು ಹಸಿ ಕಸ, ಅದ್ರಲ್ಲಿ ನಾವು ತರಕಾರಿ ವೇಸ್ಟ್, ಉಳಿದಿರುವಂತ ಆಹಾರ ಪದಾರ್ಥಗಳು ಇವೆಲ್ಲವನ್ನ ಕೂಡ ನಾವು ಸಂಗ್ರಹ ಮಾಡಿ ಕೊಡ್ಬೇಕಾಗುತ್ತೆ. ಅದನ್ನ ತಂದು ಆ ಡಂಪಿಂಗ್ ಯಾರ್ಡ್ ಏನ ಈಗ ಕಸ ವಿಲೇವಾರಿ ಘಟಕ ಆಗ್ತಾ ಇದೆ ಅಲ್ಲಿ ತಂದು ಅವರು ಹಾಕ್ತಾರೆ. ಅದು ಕ್ರಮಬದ್ಧವಾಗಿ ತಂದು ಎಲ್ಲ ಒಂದ್ ಕಡೆ ಬಿಸಾಡೋದಲ್ಲ, ಅದನ್ನ ಕ್ರಮಬದ್ಧವಾಗಿ ತಂದು ಅಲ್ಲಿ ಶೇಖರಣೆ ಮಾಡ್ತಾರೆ. ಶೇಖರಣೆ ಮಾಡಿದ ನಂತರ ಅಲ್ಲಿ ಯಾವ ಪ್ಲಾಸ್ಟಿಕ್ ಅನ್ನ ಸುಡೋದು ಇಲ್ಲ, ಯಾಕೆಂದ್ರೆ ಪರಿಸರ ಮಾಲಿನ್ಯ ಆಗುತ್ತೆ, ಇನ್ನೊಂದಾಗುತ್ತೆ, ಮತ್ತೊಂದಾಗುತ್ತೆ ಅನ್ನೋದಕ್ಕೆ ಅಲ್ಲಿ ಏನೂ ಇಲ್ಲ. ಯಾವ ಪ್ಲಾಸ್ಟಿಕ್ ಅನ್ನ ಸುಡೋದು ಇಲ್ಲ. ಅಲ್ಲಿ ಮತ್ತೆ ಸಪರೇಟ್ ಮಾಡ್ತಾರೆ. ಸಪರೇಟ್ ಮಾಡಿ ಈ ಪ್ಲಾಸ್ಟಿಕ್ ಗಳು ಏನಾಗಿದೆ ಏನು ಸಪರೇಟ್ ಮಾಡ್ತೀವಿ, ಅದನ್ನ ಮಾರಾಟ ಮಾಡ್ತೀವಿ ನಾವು ಅದನ್ನ. ಇದು ಒಂದ್ ರೀತಿಲಿ ಪಂಚಾಯತಿಗೆ ಆದಾಯನೇ. ಜೊತೆಗೆ ಹಸಿ ಕಸ ಏನಿರುತ್ತೆ ಅದನ್ನ ನಾವು ಸಾವಯವ ಗೊಬ್ಬರವನ್ನಾಗಿ ಪರಿವರ್ತನೆ ಮಾಡಿ ಅದನ್ನು ಕೂಡ ನಾವು ಮಾರಾಟ ಮಾಡ್ತೀವಿ. ಇದು ಕೂಡ ಪರಿಸರ, ಇದು ಪಂಚಾಯತಿಗೆ ಆದಾಯವನ್ನ ಕೊಡುವಂತಹ ಒಂದು ಯೋಜನೆ. ಇದು ನಾವೇನ್ ಕಸವನ್ನ ಕೊಡ್ತೀವಿ, ಮತ್ತೆ ಕಸದಿಂದ ನಮಗೆ ಇದು ಕಸದಿಂದ ರಸವನ್ನ ತೆಗೆಯುವಂತಹ ಒಂದು ಪ್ರಯೋಗ, ಇದು ಕಾರ್ಯಕ್ರಮ ಇದು. ಇದನ್ನ ನಾವು ಮುಕ್ತವಾಗಿ ನಾವು ಸ್ವೀಕಾರ ಮಾಡ್ಬೇಕಾಗುತ್ತೆ. ಈಗಾಗ್ಲೇ ನಾವು ನಮ್ಮ ಸಹೋದರರು ಇಲ್ಲಿ ಕೂತ್ಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ವಿಪಿನ್ ಕುಮಾರ್ ಸಮಥಿಂಗ್ ಏನೋ ಇದನ್ನ ಹೆಸರು. ಆದ್ರೆ ನಾನು ಅವರನ್ನ ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಇಡೀ ಭಾರತದಾದ್ಯಂತ ಅವರು ಕಾಶಿರಾಮ್ರವರು ಕಟ್ಟಿರುವಂತಹ ಬಹುಜನ ಸಿದ್ಧಾಂತದ ಒಂದು ಪಕ್ಷದ ಹೆಸರನ್ನ ಇಟ್ಟುಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನನ್ನ ಸಹೋದರಲ್ಲಿ ನಾನು ಕೇಳ್ಕೊಳ್ಳೋದು ಏನು ಅಂತ ಹೇಳಿದ್ರೆ, ಇಡೀ ದೇಶದಲ್ಲಿ ಬಹುಜನರ ಮೇಲೆ ಆಗ್ತಿದ್ದಂತಹ ಎಷ್ಟೊಂದು ಅನ್ಯಾಯಗಳು, ಅತ್ಯಾಚಾರಗಳು, ಶೋಷಣೆಗಳು ಪ್ರತಿನಿತ್ಯ ನಮ್ ಕಣ್ಣೆದುರಿಗೆ ಕಾಣಿಸ್ತಾ ಇದೆ. ಇವ್ರು ಎಲ್ಲ ಕೂತ್ಕೊಂಡು ಅದ್ರ ಬಗ್ಗೆ ಪ್ರತಿಭಟನೆ ಮಾಡಿದ್ದಾರೆ ಇದುವರೆಗೂ. ದಯವಿಟ್ಟು ನಮ್ ಜೊತೆ ಬನ್ನಿ, ನಾವು ಕರ್ಕೊಂಡು ಹೋಗ್ತೀವಿ. ಎಲ್ಲಿ ಯಾವ ರೀತಿ ಸಮಸ್ಯೆಗಳು ನಡೀತಾ ಇದ್ದಾರೆ, ಅದು ಈ ದೇಶದ ದಲಿತರ ಮೇಲೆ, ದಮನಿತರ ಮೇಲೆ ಆಗ್ತಿರುವಂತಹ ಶೋಷಣೆಗಳು ನೂರಾರು ಇದ್ದಾವೆ. ಅದ್ರ ಬಗ್ಗೆ ಇವರೆಲ್ಲೂ ಕೂಡ ಮಾತಾಡಿದ್ದು ನಾನು ಎಲ್ಲೂ ಕೇಳಿಸ್ಕೊಳ್ಳೇ ಇಲ್ಲ. ಈಗ ಒಂದ್ 2-3 ಕಡೆ ಅವ್ರು ಕಾಣಿಸ್ಕೊಳ್ತಿದ್ದಾರೆ. ಇದು ಯಾರ ಪ್ರೇರಣೆಯಿಂದ ಇವ್ರ ರೀತಿ ಮಾಡ್ತಾ ಇದ್ದಾರೆ, ಯಾರು ಇವ್ರನ್ನ ಕಳಿಸ್ಕೊಟ್ಟಿರೋರು ಅವರು, ಇದ್ರ ಉದ್ದೇಶ ಏನು? ಇದು ಸಂಪೂರ್ಣವಾಗಿ ಕಾಂಗ್ರೆಸ್ ಸರ್ಕಾರವನ್ನ ಇವರು ಈಗ ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿಯನ್ನ ಇವ್ರು ಹೇಗೂ ತಡ್ಕೊಳಕ್ ಸಾಧ್ಯ ಆಗ್ತಿಲ್ಲ. ಏನಾದ್ರೂ ಒಂದ್ ಮಾಡ್ಬೇಕು. ಆದ್ರೆ ಎಂತ ಅವಮಾನ ಅಂತ ಹೇಳಿದ್ರೆ, ಯಾವ್ದಾದ್ರು ಒಂದು ಜನ ವಿರೋಧಿ ಕಾರ್ಯಕ್ರಮಗಳ ಬಗ್ಗೆ ಇವ್ರು ಪ್ರತಿಭಟನೆ ಮಾಡಿದ್ರೆ ಒಂದಷ್ಟು ಜನ ಹೋಗಿ ನಿಂತ್ಕೋತಾ ಇದ್ರೆ ಅವ್ರ ಜೊತೆ. ಅವರು ಜನರಿಗೆ ಉಪಯೋಗವಾದಂತಹ ಕಾರ್ಯಕ್ರಮಗಳನ್ನ ವಿರೋಧ ಮಾಡ್ತಾ ಜನರಿಂದ ಒಂದು ರೀತಿ ಅವಹೇಳನಕ್ಕೆ ಗುರಾಗ್ತಾ ಇದ್ದಾರೆ. ದಯವಿಟ್ಟು ಅದ್ ಯಾರಿಂದ ಪ್ರೇರೇಪಣೆಗೊಂಡಿದ್ದೀರಾ ಅವ್ರಿಗೂ ಕೂಡ ಗೊತ್ತಿಲ್ಲ ಈ ರೀತಿ ಕಾರ್ಯಕ್ರಮಗಳಿಂದ ಆಗುವಂತ ಅನುಕೂಲಗಳು ಏನು ಅಂತ. ನಾನು ಒಂದ್ ರೀತಿಯಲ್ಲಿ ತುಂಬಾ ಬೇಸರದಿಂದ ಹೇಳ್ತಾ ಇದ್ದೀನಿ, BSP ಹೆಸರಲ್ಲಿ ಇವರು ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು. ದಯವಿಟ್ಟು ಮಾಡೋದಕ್ಕೆ ನೂರಾರು ಕೆಲಸಗಳಿದಾವೆ, ಬನ್ನಿ ನಮ್ ಜೊತೆಗೆ, ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಕಸ
ವಿಲೇವಾರಿ ಘಟಕ ನಮಗೆ ಜಾಗ ಕೊಟ್ಟಿದ್ರು. 55 ಸಂಘದ RTC ನಲ್ಲಿ DC ಅವರು ಕೊಟ್ಟಿದ್ರು ನಮಗೆ. ನಾವು ಪಂಚಾಯಿತಿ ಅವರು, ಸಿದ್ದಾಪುರದವರು ಹಾಗೂ ನಾವು ಅದು ಮಾಡುವಾಗ ನಮ್ಮ ಪಂಚಾಯಿತಿಯಲ್ಲಿ 18 ಸದಸ್ಯರಿದ್ದರು. ಅವತ್ತು ಆಗಿನ ಶಾಸಕರು KG sir ಅವರು ಇದೇ ಪಂಚಾಯಿತಿಯಲ್ಲಿ ಬಂದು ಒಂದು ಎಲ್ಲರನ್ನೂ ಸೇರಿಸಿ ಒಂದು ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗ್ ಮಾಡುವಾಗ ಹಲವಾರು ಜನರು ಬಂದಿದ್ರು. ಬಂದು ಏನ್ ಹೇಳಿದ್ರು, ವೈಜ್ಞಾನಿಕವಾಗಿ ಮಾಡ್ತೀವಿ, ನೀವು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳಿದ್ರು. ಯಾರು ಏನು ಮಾತಾಡಿಲ್ಲ. ಏನ್ ಮಾಡಿದ್ರು ಎಲ್ಲರೂ? ಎಲ್ಲ ಅವತ್ತು 11 ಜನ ಆಪೋಸಿಟ್ ಪಾರ್ಟಿ ಅವರಿದ್ರು, 7 ಜನ ಬಿಜೆಪಿ ಅವರಿದ್ರು. ಆದ್ರೆ ಏನು ರಾಜಕೀಯ ಮಾಡಿಲ್ಲ. 18 ಜನ ನಮ್ಮ ಊರಿಗೆ ಬೇಕಿದು, ವೈಜ್ಞಾನಿಕವಾಗಿ ನಮಗೆ ಕಸ ವಿಲೇವಾರಿ ಘಟಕ ಆಗ್ಲೇಬೇಕು, ನಮ್ಮ ವ್ಯಾಪ್ತಿಯಲ್ಲಿ ಕಸ ವಿಲೇವಾರಿ ಸುಮಾರು ಜನ ಬಂದು ವೇಸ್ಟ್ ಆಗ್ತಾ ಇದ್ದಾರೆ, ನಮಗೆ ಹಾಕಕ್ಕೆ ಜಾಗ ಇಲ್ಲ ಅಂತ ಹೇಳಿ ಒಗ್ಗಟ್ಟಾಗಿ ನಮ್ಮ ಬೋರ್ಡ್ ಆಡಳಿತ ಮಂಡಳಿ ನಾವೇನು ತೀರ್ಮಾನ ಮಾಡಿದೆ, ಆ ತೀರ್ಮಾನದಲ್ಲಿ ನಾವು ಬದ್ಧರಾಗಿದ್ದೀವಿ. ಅವತ್ತು ಬದ್ಧರಾಗಿ ನಾವು ಆ ಕೆಲಸನೂ ಸ್ಟಾರ್ಟ್ ಮಾಡಿದೆ. ಮಾಡಿದ್ಮೇಲೆ ಏನು ಯಾರೆಲ್ಲ ಅದರಿಂದ ಇದೇ ರೀತಿ ಯಾರೆಲ್ಲ ಜೆ ಸೇರಿ ಅದರಿಂದ ಹೋಗಿ ಮಾಡಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಸ್ಟೇ ಮಾಡಿದ್ರು, ಮಾಡಕ್ಕಾಗಿಲ್ಲ. ಅವತ್ತು ನಾವೇನ್ ಮಾಡಿದೀವಿ, ಪಂಚಾಯತಿಯಿಂದ ಅವತ್ತೇ ನಾವು 2 ಬಕೆಟ್ ಕೊಟ್ಟಿದ್ದೀವಿ, ಹಸಿ ಕಸ ಮತ್ತೆ ಒಣ ಕಸ ಅಂತ ಹೇಳಿ. ಅವತ್ತು ಯಾವಾಗ 4 ವರ್ಷ ಮುಂಚೆ ಕೊಟ್ಟಿದ್ದಾರೆ. ಅದೇ ಜನ ಕಳೆದ ವಾರ ಇಲ್ಲಿ ಬಂದಿದ್ರಂತೆ, ಬಂದು ಹೇಳಿದ್ರು ಇಲ್ಲಿ ಕಸ ವಿಲೇವಾರಿ ಘಟಕ ಮಾಡಬಾರ್ದು ಅಂತ. ಇದು ಯಾವ ನ್ಯಾಯ? ಇದು ರಾಜಕೀಯ ಅಲ್ವಾ? ನಮ್ಮ ಊರಿಗೆ ಒಳ್ಳೇದಾಗ್ಬೇಕಾದ್ರೆ ನಾವೇನ್ ಮಾಡ್ಬೇಕು? ರಾಜಕೀಯ ಬಿಡ್ಬೇಕು, ಒಳ್ಳೇದಾಗಿ ಥಿಂಕ್ ಮಾಡ್ಬೇಕು. ಅಲ್ಲಿ ಇರೋದು 22 ಮನೆ, 22 ಸ್ವಲ್ಪ ಮನೆಗಳಿದೆ. ಏನ್ ಮಾಡ್ಬೇಕು? ಅವ್ರನ್ನ ಕರ್ಕೊಂಡ್ ಬಂದು ನಾವು ಅವರಿಗೆ ಕರೆಕ್ಟ್ ಆಗಿ ಅವರಿಗೆ ಮಾಹಿತಿ ಕೊಡ್ಬೇಕು, ಏನಾಗುತ್ತೆ ಇಲ್ಲಿ ನಾವು ವೈಜ್ಞಾನಿಕ ಮಾಡಿದ್ರೆ ಏನಾಗ್ಬಹುದು ಅಂತ ನಾವು ಅವರಿಗೆ ಹೇಳ್ಬೇಕು. ಅದು ಬಿಟ್ಬಿಟ್ಟು ಇದರ ಹಿಂದೆ ಸ್ವಲ್ಪ ಜನ ಸೇರ್ಬಿಟ್ಟು ಇವರಿಗೆ ಸುಮ್ಮನೆ ಸ್ವಲ್ಪ ಪ್ರೇರಣೆ ಮಾಡುದು, ಅದು ಇದಂತ ಹೇಳಿ ತಪ್ಪು ಮಾಹಿತಿ ಕೊಡೋದು, ನಿಮ್ಗೆ ಅದು ಬರುತ್ತೆ ಇದು ಬರುತ್ತೆ, ಕ್ಯಾನ್ಸರ್ ಬರುತ್ತೆ, ಹಂಗೆ ಆಗುತ್ತೆ ಹಿಂಗೆ ಆಗುತ್ತೆ ಅಂತ ಹೇಳಿ ರಾಜಕೀಯ ಮಾಡ್ತಾ ಇದ್ದಾರೆ. ನಮ್ಮ ಕೊಡಗಿನಲ್ಲಿ ಎಷ್ಟು ಪಂಚಾಯತಿಗಳಿದೆ? 105 ಪಂಚಾಯತಿಗಳಿದೆ. 105, ನನ್ನ ಪ್ರಕಾರ 105 ಪಂಚಾಯತಿಗಳಿದೆ. ಎಲ್ಲ ಜಾಗದಲ್ಲಿ ಹೋಗ್ಲಿ, ಅಲ್ಲಿ ಒಂದು ಅಧ್ಯಕ್ಷರು ಬಂದಿದ್ದಾರಲ್ಲ, ಬಹುಜನ ಈಗ ಎಲ್ಲಿಂದೋ ಬಂದಿದ್ದಾರೆ, ಒಬ್ಬರು ಬಂದಿದ್ದಾರೆ ಅಲ್ಲಿ, ಅವರು ಈಗ ಬಂದು ಪ್ರತಿಭಟನೆ ಮಾಡ್ತಿದ್ದಾರೆ. ಬರ್ಲಿ ಅವರು 105 ಪಂಚಾಯತ್ ಅವರು ವಿಸಿಟ್ ಮಾಡ್ಲಿ. ಎಲ್ಲಿ ಎಲ್ಲ ಇದೆ ಕಸ ವಿಲೇವಾರಿ ಘಟಕ? ಟೌನಲ್ಲೇ ಇರೋದು, ಜಾಸ್ತಿ ಇರೋದು ಟೌನಲ್ಲೇ ಇರೋದು. ಏನು ಅವರಿಗೆ ಹೋಗಿ ಕ್ಲೋಸ್ ಮಾಡ್ಸಕ್ಕಾಗುತ್ತಾ? ಆಗೋದಿಲ್ಲ. ಇದು ಯಾರ್ದೋ ಪ್ರೇರಣೆಯಲ್ಲಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಅವರು ಮಾಡ್ಲಿ, ದಲಿತರು ಆಡಳಿತ ಅವರು ಇರಂತ ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ಎಷ್ಟೋ ಜನ 900 ಅಪ್ಲಿಕೇಶನ್ ಬಂದಿದೆ ನಮಗೆ, ಮನೆ ಬೇಕಂತ ಹೇಳಿ, ನಮಗೆ ಜಾಗ ಬೇಕಂತ ಹೇಳಿ. ಮಾಡ್ಲಿ ಅವರು. ಇಲ್ಲಿ ಇರೋದೆಲ್ಲ ದಲಿತರು ಇರೋದು, ಅವ್ರು ಹೋರಾಟ ಮಾಡ್ಲಿ, ನಾವು ಜೊತೆ ಸೇರ್ತೀವಿ. ಇದು ಬಿಟ್ಬಿಟ್ಟು ರಾಜಕೀಯ ಯಾಕೆ ಮಾಡ್ತೀರಾ? ಎಲ್ಲಿಂದ ಬಂದು ರಾಜಕೀಯ ಮಾಡ್ತಾರೆ, ನಮ್ ಜೊತೆ ಪ್ರೊಸೀಡಿಂಗ್ ಅಲ್ಲಿ ಸೈನ್ ಮಾಡ್ತಾರೆ, ಅಲ್ಲಿ ಹೋಗಿ ಕೂರ್ತಾರೆ ಅವ್ರ ಜೊತೆ. ಏನ್ ತಿಳ್ಕೊಂಡಿದ್ದಾರೆ? ಇಲ್ಲಿ ಸೈನ್ ಮಾಡೋದು ನಮ್ ಜೊತೆ, ನಮ್ಗೆ ಗೊತ್ತಿಲ್ಲ ಪಂಚಾಯತ್ ಒಳಗಡೆ ಏನ್ ನಡೀತಾ ಇದೆ ಅಂತ. ಬಂದು ಪಂಚಾಯತಿ ಮುಂದೆ ಬಂದು ಪಂಚಾಯತಿ ಅಧಿಕಾರ. ಪಾಪ ನಮ್ಮ ಅಧ್ಯಕ್ಷರು ಎಲ್ಲಿದ್ದಾರೆ? ಪಾಪ ನೋಡೋರು ಬೇಜಾರಾಗುತ್ತೆ ಅವರಿಗೆ. ಯಾರು ಇಲ್ಲಿ ಎಜುಕೇಟೆಡ್? 1920ರಲ್ಲಿ ಯಾರು ಓದಿದ್ದಾರೆ ಇಲ್ಲಿ? ಯಾರು ಓದಿದ್ದಾರೆ? ಓದಕ್ಕೆ ಅವತ್ತು ಸ್ವಲ್ಪ ದುಡ್ಡಿರೋರು ಮಾತ್ರ ಓದ್ತಾ ಇದ್ರು. ಅವರು ಅಧ್ಯಕ್ಷರಾಗಿದ್ದಾರೆ, ಅಲ್ಲಿ ಕೂತು ಹೇಳ್ತಾರೆ ಅನ್ಎಜುಕೇಟೆಡ್, ಗೊತ್ತಿಲ್ಲ ಅವರಿಗೆ ಹಂಗೆ ಹಿಂಗೆ ಅಂತ. ಅವರು ಪ್ರಥಮ ಪ್ರಜೆ, ನಮ್ಮ ಪಂಚಾಯತ್ ಪ್ರಥಮ ಪ್ರಜೆ. ಅವ್ರನ್ನ ಮಾತಾಡಿದ್ರು ನಾವು ಬಿಡಲ್ಲ, ನಾವು ಮುಂದೆ ನಿಲ್ತೀವಿ. ಏನ್ ತಿಳ್ಕೊಂಡಿದ್ದಾರೆ ನೀವು?
ಏನ್ ತಿಳ್ಕೊಂಡಿದ್ರ ಅವರು? ಪ್ರಥಮ ಪ್ರಜೆ, ಅವ್ರಿಗೆ ಏನೇ ಬಂದ್ರು ನಾವು ಮುಂದೆ ನಿಲ್ತೀವಿ. ಸುಮ್ನೆ ಹೇಳೋದು ಏನು ಎಜುಕೇಟೆಡ್ ಆಗಿ ಎಲ್ಲ ಆಗ್ಬೇಕಂತ ಇದೆಯಾ? ಏನು ಸಚಿನ್ ತೆಂಡೂಲ್ಕರ್ ಏನಾಗಿದೆ ಗೊತ್ತಿದೆ ನಿಮ್ಗೆ? ಸ್ವಲ್ಪ ಓದಿ ಅವ್ರ ಬಗ್ಗೆ ಎಲ್ಲ ಗೊತ್ತಾಗುತ್ತೆ ನಿಮ್ಗೆ. ಮತ್ತೆ ಅದೇ ರೀತಿ ನಾವು ಪಂಚಾಯತಿಯಿಂದ ನಾವು ಏನೇ ಆದ್ರೂ ನಮ್ಮ ಸದಸ್ಯರು ನಾವು ಸೇರಿದ್ದೀವಿ, ಏನೇ ಆದ್ರೂ ನಮ್ಗೆ ಕಸ ವಿಲೇವಾರಿ ಘಟಕ ಬೇಕೇ ಬೇಕು. ಏನಾದ್ರೂ ನಾವು ಮಾಡೇ ಮಾಡ್ತೀವಿ. ನಾವು ಎಲ್ಲಿ ಆದ್ರೂ ಮಾಡ್ತೀವಿ. 4 ವರ್ಷ ಇದೇ ಕಾಟ ಇರೋದು, ಏನು ಮಾಡಕ್ಕೆ ಬಿಡೋದಿಲ್ಲ. ಏನು ಬಂದ್ರು ಕೊಕ್ಕೆ ಹಾಕೋದು, ಅಲ್ಲಿ ಒಕ್ಕೆ ಹಾಕೋದು, ಇಲ್ಲಿ ಒಕ್ಕೆ ಹಾಕೋದು, ಅಲ್ಲಿ ಹಾಕೋದು, ಇಲ್ಲಿ ಹಾಕೋದು, ಇದೇ ಆಯ್ತು ಇವ್ರದ್ದು. ಸ್ವಲ್ಪ 10-15 ಜನ ಸೇರ್ತಾರೆ, ಕೊಕ್ಕೆ ಹಾಕೋದು, ಇದೇ ಮಾಡೋದಾಗಿದೆ. ದಯವಿಟ್ಟು ಸ್ವಲ್ಪ ನಾವೇನ್ ಮಾಡ್ತೀವಿ, ನಮ್ಮ ಪಂಚಾಯತಿ ಇದ್ರಲ್ಲಿ ನಾವು ನಿಮ್ನ ಕರ್ಕೊಂಡು ಹೋಗ್ತೀವಿ. 22 ಮನೆಯವರಿಗೆ ನಾವು ಹೇಳ್ತೀವಿ, ನೀವು ಅವರ ಜೊತೆ ಸೇರ್ಬಿಟ್ಟು ಹಾಳಾಗ್ಬೇಡಿ, ನೀವು ನಮ್ ಜೊತೆ ಸೇರಿ ನಿಮ್ಗೆ ಏನ್ ಬೇಕಾದ್ರೆ ನಾವು ಮಾಡ್ಕೊಡ್ತೀವಿ, ನಾವು ಕರ್ಕೊಂಡು ಹೋಗ್ತೀವಿ. ವೈಜ್ಞಾನಿಕವಾಗಿ ಎಲ್ಲಿ ಎಲ್ಲ ಏನೆಲ್ಲ ಮಾಡ್ತಾ ಇದೆ ನಾವು ಕರ್ಕೊಂಡು ಹೋಗ್ತೀವಿ, ನಿಮ್ಗೆ ತೋರಿಸ್ತೀವಿ. ಅದಾದ್ಮೇಲೆ ನಿಮ್ಗೆ ವಿಶ್ವಾಸ ಬಂದ್ರೆ ನಮ್ ಜೊತೆ ಇರಿ, ಇಲ್ಲದಿದ್ರೆ ನೀವೇನ್ ಮಾಡ್ತೀವಿ, ನೀವು ಪ್ರತಿಭಟನೆ ಮಾಡಿ, ನಮ್ಮಿಂದ ಏನಾಗುತ್ತೆ ನಾವು ಮಾಡ್ತೀವಿ. Okay, thank you.
ಇವತ್ತಿನ ಈ ಕಾರ್ಯಕ್ರಮ ಇಲ್ಲಿನ ಜನತೆ ಸಿದ್ದಾಪುರ ಹಾಗೂ ಬಾಡಗ ಬಾಣಂಗಾಲ ಗ್ರಾಮದ ಎಲ್ಲ ಜನತೆಗಳು ಏನು ಗೊತ್ತಿರದರು ಅಂತ ತಿಳ್ಕೊಂಡಿದ್ದಾಗಿದೆ. 15 ವರ್ಷಗಳ ಮುಂಚೆ ಬಡವರ ಪರ ನಾವು ನಿಂತಿದ್ದೀವಿ ಅಂತ ಹೇಳಿ ಈಗ ನೀವು ಬಹಳವಾಗಿ ಜೈಕಾರ ಹೇಳ್ತಿದ್ದೀರಲ್ಲ, ಬಡವರಿಗೆ ಮೊದಲು 1 ಸೆಂಟಿಂದ ಅರ್ಧ ಸೆಂಟಿಂದ ಮುಕ್ಕಾಲು ಸೆಂಟಿಂದ ಎಲ್ಲರಿಗೂ ರಿಜಿಸ್ಟರ್ ಆಗ್ತಾ ಇದೆ ಮನೆ ಬೇಕು ಅಂತ ಹೇಳಿದ್ರೆ, ಇವತ್ತು ಬಡವರಿಗೆ ಲೈನ್ ಮನೆಯಲ್ಲಿ ಇಲ್ಲದ್ರೆ ಫುಟ್ಪಾತ್ ಅಲ್ಲಿ ನಿರಾಕರಣೆ ಮಾಡಿದ್ದು ಈ 15 ವರ್ಷಗಳಿಂದ. ಒಂದು ರಿಜಿಸ್ಟರ್ ಆಗ್ಬೇಕಾದ್ರೆ 7 ವರ್ಷ ಅಂತ ಜಾಗ ಬೇಕಂತ ಒಬ್ಬರಿಗೆ, ಅವರಿಗೆ ಗತಿ ಇಲ್ಲ ಅಂತ ಹೇಳಿದ್ರೆ ಅವನು ಸಾಯೋ ತನಕ ಫುಟ್ಪಾತ್ ಅಲ್ಲಿ ಇರಬೇಕು. ಇಂಥವನ್ನ ಮನವರಿಕೆ ಮಾಡಿ ಜನರಿಗೆ ಒಳ್ಳೆಯದನ್ನು ಮಾಡದೆ ಅಭಿವೃದ್ಧಿ ಕಡೆಗೆ ಬಂದಾಗ ಇದಕ್ಕೆ ಯಾವತ್ತು ಹೇಳಬೇಕು ರಾಜಕೀಯ ಅಂತ. ಅಭಿವೃದ್ಧಿ ಅಂತ ಹೇಳಿದ್ರೆ ಏನು? ಸ್ಮೆಲ್ ಬರಬಾರ್ದು, ಒಳ್ಳೆ ವಾತಾವರಣ ಬರಬೇಕು, ಎಲ್ಲರಿಗೂ ಚೆನ್ನಾಗಿ ಬದುಕಬೇಕು ಅಂತ. ಅದನ್ನ ಬಿಟ್ಟು ಈಗ ನಾವು ಹೇಳಿದಾಗೆ ಮುನಿಗೆರೆಯಿಂದ ಬರೀ 1 ಮಿನಿಟ್ ಆ ಕಡೆ ಬರುವಾಗ ಎಲ್ಲರೂ ಮೂಗಿಡಿಬೇಕು. ಇದೇ ತರ ಜನಸಂಖ್ಯೆ ಜಾಸ್ತಿ ಆಗ್ತಿರುವ ಈ ಗ್ರಾಮ ಸಿದ್ದಾಪುರ ಬಾಳೆ ಬಾಳೆ ತುಂಬಾ ಜನತೆಗಳು ವಾಸ ಇರೋದು. ಇನ್ನೊಂದು ವರ್ಷ, 2 ವರ್ಷ, 3 ವರ್ಷ ಆಗುವಂತೆ 1 ಮಿನಿಟ್ ಅಲ್ಲ 1 ಗಂಟೆ ಮೂಗಿಡ್ಕೊಂಡು ನಡೆಯುವಂತ ಒಂದು ಅವಸ್ಥೆ ಬರ್ತದೆ ಇವರ ಜೊತೆ ನೋಡಿದ್ರೆ. ಬರೀ 1, 2, 3, 4 ಮನೆಗಳಿಗೆ ಬೇಕಾಗಿ ಸಾವಿರಾರು ಮನೆಗಳು ಇರೋ ವೇಸ್ಟ್ಗಳನ್ನೆಲ್ಲ ತಗೊಂಡು ಬಂದು ಫುಟ್ಪಾತ್ ಇಂದ ಬೇರೆ ಮೈನ್ ರೋಡ್ ಹಾಕ್ಬೇಕಾಗುತ್ತೆ. ಯಾರು ಇಲ್ಲಿ ಕೊಟ್ಟರೆ ಇಲ್ಲ, ನಿಮ್ಗಿಂತ ವಿದ್ಯಾವಂತರು ಬುದ್ಧಿವಂತರು ಎಲ್ಲದಕ್ಕೂ ರೆಡಿ ಇರೋರೆ ಇಲ್ಲಿ ಇರ್ತಾ ಇರೋದು. ನಮ್ಮ ಪಂಚಾಯತಿಯಲ್ಲಿ ಎಲ್ಲರೂ ಬಹಳ ಅನ್ಯೋನ್ಯವಾಗಿ ಬರ್ತಾ ಇದ್ದಾರೆ. ಎಲ್ಲಿಂದೋ ಬಂದು ಏನೋ ಹೇಳಿ ನೋಡಿ, 1 ಎಕರೆ ಜಾಗಕ್ಕೆ ಇನ್ನು ಮಿನಿಮಮ್ ಕೋಟಿ ಮೇಲೆ ನಡೆಯುತ್ತೆ. ಈ ನೂರಾರು ವರ್ಷಗಳಿಂದ 1 ಸೆಂಟ್ ಜಾಗ ಕೊಟ್ಟು ನಾವು ನಿಮ್ ಜೊತೆ ಇದ್ದೀವಂತ ಒಂದು ಕೋಟ್ಯಾಧಿಪತಿಗೋ ಒಂದು ಲಕ್ಷಾಧಿಪತಿಗೋ ಇಲ್ಲಿ ಹೇಳಲಿಕ್ಕೆ ಯಾರಿಗೂ ಧೈರ್ಯ ಬಂದಿಲ್ಲ. ಯಾವುದೋ ನಮ್ಮ ಒಂದು ಒಳ್ಳೆತನಕ್ಕೆ ನಮ್ಮ ಒಂದು ಸಿದ್ದಾಪುರ ಬಾಡಗ ಬಣಗಾಲ ಚನ್ನನಗುಡಿ ಗ್ರಾಮದವರ ಒಂದು ಬೇಡಿಕೆಗೂ ಒಂದು ಅನುಗ್ರಹಕ್ಕೂ ಯಾರೋ 1 ಎಕರೆ ಜಾಗವನ್ನು ಕೊಟ್ಟಾಗ ಅದನ್ನ ವೈಜ್ಞಾನಿಕವಾಗಿ ಕಸ ಕಡ್ಡಿ ಇನ್ನೊಂದು ಯಾರು ನೂರಾರು ಜನರಿಗೆ ಕೆಲಸದೊಂದಿಗೆ ಒಂದು ಕಾರ್ಯ ನಿರ್ವಹಿಸ್ತೇವೆ ಅಂತ ಹೇಳಿದಾಗ ಸುಮ್ಮನೆ ಏನು ಗೊತ್ತಿರೋದವ್ರನ್ನ ಕೂರಿಸಿ ಇಲ್ಲಿ ಕ್ಯಾನ್ಸರ್ ಅಂತೆ, ಏಡ್ಸ್ ಅಂತೆ, ಇನ್ನೊಂದು ಅಂತ ಹೇಳಿ ಮನವರಿಕೆ ಮಾಡ್ತಾ ಇದ್ರಲ್ಲ, ನೀವು ಎಷ್ಟು ಜನ ಇದ್ರ ಮಾತಾಡ್ಲಿಕ್ಕೆ? ಇಲ್ಲಿ ಸಾವಿರಾರು ಜನರಿಗೆ ಎಲ್ಲರಿಗೂ ಗೊತ್ತಿದೆ, ಒಂದು ದಿವಸ ಒಂದು ಮನೆಯಿಂದ ಕಸ ಹಾಳಾದ್ರೆ ಎರಡನೇ ದಿವಸ ಮನೆಯಲ್ಲೇ ನಿಲ್ಲಕ್ಕಾಗಲ್ಲ. ಯಾರು ಕೊಡ್ತಾರೆ ಜಾಗ, ಯಾರು ತಗೊಂಡು ಹೋಗ್ತಾರೆ? ಸ್ವಲ್ಪ ಸ್ವಂತವಾಗಿ ಚಿಂತಿಸಿ, ನಮ್ಮ ಜೊತೆ ಸೇರಿ. ನೀವು ಸೇರಿಬಿಟ್ಟು ನಮ್ಮ ಒಂದು ಸ್ವಚ್ಛ ಭಾರತ ಅಂತ ಹೇಳಿದ್ರೆ ಯಾವುದು ಗುಡಿಸ್ತಾ ಇದ್ದೀರಲ್ಲ, ಅದೇ ತರ ಎಲ್ಲರೂ ಬನ್ನಿ ನಮ್ಮ ಗ್ರಾಮವನ್ನು.
Kodagudwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.